ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ NAGARAJ CHELUR, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಾವು ಮನೆ ಕಟ್ತಕ್ಕಂಥ ಒಂದು ಸಂದರ್ಭಗಳಲ್ಲಿ ಏನೆಲ್ಲ ತಪ್ಪುಗಳನ್ನು ಮಾಡಿಕೊಂಡ್ರೆ ಆ ಮನೆ ಪೂರ್ಣ ಆಗೋದಿಲ್ಲ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೇನೆ. ನಾವು ಮನೆ ಕಟ್ಟಿಸ್ಬೇಕಾದ್ರೆ ಸರಿಯಾದಂಥ ಪ್ಲ್ಯಾನ್ ಮಾಡಿಕೊಳ್ಳದೇ ಇದ್ದಾಗ, ಅಂದರೆ ಆ ಮನೆಗೆ ಆಯ ಇಲ್ಲದೇ ಇದ್ದಾಗ ಆ ಮನೆ ನಾವಂದುಕೊಂಡಂಥ ಒಂದು ಸಮಯಗಳಲ್ಲಿ ಪೂರ್ಣವಾಗಿ ಆಗೋದಿಲ್ಲ. ಇನ್ನು ಎರಡನೆಯದಾಗಿ, ಅಲ್ಲಿ ಮನೆ ಕಟ್ಟುವ ಸಂದರ್ಭದಲ್ಲಿ ವರ್ಕರ್ಸ್ ಸಮಸ್ಯೆಗಳು ಅಥವಾ ಮೇಸ್ತ್ರಿಯಿಂದ ಸಮಸ್ಯೆ ಆಗ್ತಕ್ಕಂಥದ್ದು, ಅಥವಾ ಇಂಜಿನಿಯರಿಂಗ್ ಕಾಂಟ್ರಾಕ್ಟ್ ಕೊಟ್ಟಿದ್ರೆ ಅವರಿಂದಲೂ ನಿಧಾನವಾಗುವ ಸಾಧ್ಯತೆಗಳು ಹೆಚ್ಚಾಗಿ ಇರುತ್ತೆ. ಅಲ್ಲಿ ನಾವು ಒಂದು ಮನೆ ಕಟ್ಟುವ ಸಂದರ್ಭಗಳಲ್ಲಿ ಈಶಾನ್ಯ ಭಾಗದಲ್ಲಿ ಸ್ಟೋರೇಜನ್ನು ಮಾಡಿಕೊಂಡಾಗ, ಅಂದರೆ ಜಲ್ಲಿ ಆಗಿರ್ಬೋದು, ಮರಳಾಗಿರ್ಬೋದು, ಸಿಮೆಂಟು, ಕಬ್ಬಿಣ ಇತ್ಯಾದಿಗಳನ್ನು ಉತ್ತರ, ಈಶಾನ್ಯ, ಪೂರ್ವ ದಿಕ್ಕುಗಳಲ್ಲಿ ಸ್ಟೋರೇಜ್ ಮಾಡಿಕೊಂಡು ನಾವು ಮನೆಯನ್ನು ಕಟ್ಟಲಿಕ್ಕೆ ಹೋದಂಥ ಒಂದು ಸಂದರ್ಭದಲ್ಲೂ ಸಹ ಆ ಮನೆಯ ಕಾರ್ಯ ಪರಿಪೂರ್ಣ ಆಗೋದಿಲ್ಲ. ಇನ್ನು ಕೆಲವೊಂದು ಸಂದರ್ಭಗಳಲ್ಲಿ ಪರಿಪೂರ್ಣವಾದಂಥ ರಾಜಯೋಗ ಇಲ್ಲದೇ ಇರುವ ಸಂದರ್ಭದಲ್ಲಿ ಅಥವಾ ವಾಸ್ತುಪುರುಷ ನಿದ್ದೆ ಮಾಡ್ತಾ ಇರೋ ಒಂದು ಸಮಯದಲ್ಲೋ, ಕಸ ಗುಡಿಸ್ತಾ ಇರ್ತಕ್ಕಂಥ ಒಂದು ಸಂದರ್ಭದಲ್ಲೋ ನಾವು ಮನೆ ಕಟ್ಟುವ ಕಾರ್ಯವನ್ನು ಮಾಡಿದರೆ ಆ ಮನೆ ಕಟ್ಟುವ ಕಾರ್ಯ ಪೂರ್ಣ ಆಗುವುದಿಲ್ಲ. ಇನ್ನು ವಿಶೇಷವಾಗಿ ಆ ಮನೆ ಕಟ್ಟಿಸ್ತಕ್ಕಂಥ ಯಜಮಾನರಿಗೆ ಗುರುಬಲ ಇಲ್ಲದೇ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಅಥವಾ ನಿಮ್ಮೊಡನೆ ಒಡಂಬಡಿಕೆ ಮಾಡ್ಕೊತಕ್ಕಂಥ ಮೇಸ್ತ್ರಿಗೆ ಅಥವಾ ಇಂಜಿನಿಯರ್ಗೆ ಗುರುಬಲ ಇಲ್ಲದೇ ಇದ್ದಾಗಲೂ ಸಹ ನೀವು ಕಟ್ತಕ್ಕಂಥ ಮನೆ ಪರಿಪೂರ್ಣ ಆಗೋದಿಲ್ಲ. ಮನೆ ಕಟ್ತಕ್ಕಂಥ ಒಂದು ಸಂದರ್ಭದಲ್ಲಿ ಬದಲಾವಣೆಗಳನ್ನು ತೆಗೆದುಕೊಂಡಾಗ ಆಗಲೂ ಸಹ ನೀವು ಮನೆ ಕಟ್ಟುವ ಕಾರ್ಯ ಸಮಸ್ಯೆಯಾಗೇ ಉಳಿಯುತ್ತೆ. ಇನ್ನು ಕೆಲವೊಂದು ಕಡೆ ನಾನು ನೋಡಿದ ಹಾಗೆ ತುಂಬ ವಯಸ್ಸಾದವರು ಮನೆ ಕಟ್ಟಿಸ್ಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಾರೆ. ಮನೆ ಕಟ್ಟುವವರು ನಾವು ಮನೆ ಕಟ್ಟಿ ಕೊಡ್ತೇವೆ, ಎಲ್ಲ ಪರಿಪೂರ್ಣವಾಗಿ ಮಾಡಿಕೊಡ್ತೀವಿ ಅಂತೇಳಿ ಹಣನೂ ತೆಗೆದುಕೊತಾರೆ. ಆದರೆ ಸ್ವಲ್ಪ ಕಟ್ಟಡವನ್ನು ಪ್ರಾರಂಭ ಮಾಡಿ ಆಮೇಲೆ ಆ ಕೆಲಸದವರು ಬರೋದೇ ಇಲ್ಲ. ಇಲ್ಲಿ ಸಾಧ್ಯ ಆದರೆ ಇವತ್ತಿನ ದಿನಗಳಲ್ಲಿ ನಿಮ್ಮ ಮನೆ ಕಟ್ತಕ್ಕಂಥ ಕಾರ್ಯ ಎಷ್ಟು ನಿಧಾನವಾಗಿ ಹೋಗ್ತಾ ಇರ್ತದೋ ಅಷ್ಟು ಸಹ ಖರ್ಚು ವೆಚ್ಚಗಳು ಜಾಸ್ತಿ ಆಗ್ತಾ ಹೋಗ್ತಾ ಇರ್ತದೆ. ಸಾಧ್ಯ ಆದರೆ ನೀವು ಮನೆ ಕಟ್ಟಿಸುವ ಸಂದರ್ಭಗಳಲ್ಲಿ ಯಾರಿಗೆ ನೀವು ಕಾಂಟ್ರಾಕ್ಟ್ ಕೊಡ್ತೀರೋ ಅಥವಾ ಯಾವ ಮೇಸ್ತ್ರಿ ಆಗಿರ್ಬೋದು, ಇಂಜಿನಿಯರ್ ಆಗಿರ್ಬೋದು, ಯಾರಿಗೆ ಆಗಿರಲಿ ಕಾಂಟ್ರಾಕ್ಟ್ ಕೊಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಸಾಧ್ಯ ಆದರೆ ಕರಾರು ಪತ್ರವನ್ನು ಮಾಡಿಕೊಂಡ್ರೆ, ಅಂದರೆ ಒಡಂಬಡಿಕೆ, ಇಷ್ಟು ಸಮಯದಲ್ಲಿ ಅವರು ಮನೆ ಕಾರ್ಯವನ್ನು ಪೂರೈಸಿಕೊಡ್ತೀವಿ ಅನ್ನೋ ಒಂದು ಒಡಂಬಡಿಕೆಯ ಪತ್ರವನ್ನು ಮಾಡ್ಕೊಂಬೋದು ಬಹಳ ಉತ್ತಮ. ಯಾಕೆಂದರೆ ಪಾಪ ನಿಮ್ಮ ಮನೆ ಕಟ್ಟೋ ಕಾರ್ಯ 6 ತಿಂಗಳು ಡಿಲೇ ಆದರೆ ಮೆಟೀರಿಯಲ್ ರೇಟ್ಗಳೆಲ್ಲ ಜಂಪ್ ಆಗ್ತಾ ಇರ್ತವೆ, ಲೇಬಲ್ ಚಾರ್ಜಸ್ಸು ಜಾಸ್ತಿ ಬರ್ತಾ ಇರ್ತದೆ. ಆಗ ನೀವು ಅಂದುಕೊಂಡಕ್ಕಿಂತ ಹೆಚ್ಚು ಖರ್ಚು ವೆಚ್ಚಗಳನ್ನು ಆ ಮನೆಯ ಕಟ್ಟಡ ನಿರ್ಮಾಣಕ್ಕೆ ತೆಗೆದುಕೋಬೇಕಾಗ್ತದೆ. ಇನ್ನು ಕೆಲವೊಂದು ಸಂದರ್ಭಗಳಲ್ಲಿ ಮನೆಯ ಮುಖ್ಯ ಬಾಗಿಲುಗಳನ್ನು ಇಡುವಾಗ ನೀಚ ಸ್ಥಾನದಲ್ಲಿ ಇಟ್ಟರೂ ಸಹ ನಿಮ್ಮ ಮನೆ ಕಾರ್ಯ ಅಭಿವೃದ್ಧಿ ಆಗಲ್ಲ. ಒಂದು ವೇಳೆ ನಿಮ್ಮ ಹತ್ರ ಹಣ ಇದ್ದು ಆ ಮನೆ ಕಟ್ಟಡ ಕಾರ್ಯ ಪೂರ್ಣ ಆಗಿ ಗೃಹ ಪ್ರವೇಶ ಮಾಡಿಕೊಂಡು ಸಹ ಆ ಮನೆ ವಾಸ್ತು ಪ್ರಕಾರ ಇಲ್ಲದೇ ಇದ್ದಾಗಲೂ ಸಹ ನಿಮಗೆ ಆ ಮನೆಯಿಂದ ಅಭಿವೃದ್ಧಿಯಾಗಲಿ ಯಶಸ್ಸಾಗಲಿ ಸಿಗೋದಿಲ್ಲ. ಕೆಲವೊಂದು ಕಡೆ ಕಟ್ಟಡಗಳನ್ನು ಅರ್ಧ ಕಟ್ಟಿ ಅಷ್ಟಕ್ಕೆ ಸೇಲ್ಗೆ ಇಟ್ಟಿರ್ತಾರೆ ಕೆಲವು ಕಡೆ, ಅದಕ್ಕೆ ಈ ಕಾರಣಗಳೆಲ್ಲ ಪ್ರಾರಂಭ ಆಗಿರ್ತವೆ. ಅಲ್ಲಿ ನೀವು ಮನೆ ಕಟ್ಟಲಿಕ್ಕೆ ಹಿಡಿದಂಥ ಒಂದು ಸಂದರ್ಭ ಶುಭ ಸಮಯ ಆಗಿಲ್ದಲೇ ಇದ್ದರೆ, ಮುಹೂರ್ತ ತಪ್ಪಾಗಿದ್ದರೂ ಸಹ ಈ ಸಮಸ್ಯೆಗಳು ಕ್ರಿಯೇಟ್ ಆಗೋದು ಸತ್ಯ. ಆದ್ದರಿಂದ ಆದಷ್ಟು ಈ ತಪ್ಪುಗಳನ್ನು ಮಾಡಿಕೊಳ್ಳದೆ ಮನೆ ಕಟ್ಟುವ ಪ್ರಯತ್ನ ಮಾಡ್ತಕ್ಕಂಥದ್ದು ಬಹಳ ಉತ್ತಮ. ವೀಕ್ಷಕರೇ, ಈ ವಿಡಿಯೋ ಲೈಕ್ ಆದರೆ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.